ಬೆಳ್ಳಂ ಬೆಳಗ್ಗೆ ಆನೇಕಲ್ನಲ್ಲಿ ಗುಂಡಿನ ಸದ್ದು ಕೇಳಿಸಿದೆ. ಎಸ್, rowdy sheeter ಕಾಲಿಗೆ ಪೊಲೀಸರು ಗುಂಡೇಟ್ ಹಾಕಿದ್ದಾರೆ. ಬಂಧಿಸಲು ಹೋದ ಪೊಲೀಸರ ಮೇಲೆಯೇ ಈತ ಹಲ್ಲೆಗೆ ಯತ್ನಿಸಿದ್ದ. ಹೀಗಾಗಿ ಆತ್ಮರಕ್ಷಣೆಗಾಗಿ ಗುಂಡು ಹಾರಿಸಿದ ಪೊಲೀಸರು ಆರೋಪಿ ಕಾಲಿಗೆ ಫೈರಿಂಗ್ ಮಾಡಿ ಸದ್ಯ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಕಾರ್ತಿಕ್ ಅಲಿಯಾಸ್ ಜೆಕೆ ಕಾಲಿಗೆ ಗುಂಡೇಟು ಹಾಕಲಾಗಿದೆ. ಮೈಸೂರಮ್ಮನ ದೊಡ್ಡಿಯಲ್ಲಿ ಈತ ಅವಿತುಕೊಂಡಿದ್ದ. ಇನ್ನು ಆತನನ್ನ ಬಂಧಿಸೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಪೊಲೀಸರ ಮೇಲೆಯೇ ಹಲ್ಲೆಗೆ ಯತ್ನಿಸಿದ್ದಾನೆ. ಹೀಗಾಗಿ ಪೊಲೀಸರು ಆತ್ಮರಕ್ಷಣೆಗಾಗಿ ಗುಂಡನ್ನ ಹಾರಿಸಿದ್ದಾರೆ. ಆರೋಪಿ ಕಾಲಿಗೆ ಫೈರಿಂಗ್ ಮಾಡಿ ಸದ್ಯ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಆತನಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಕಾರ್ತಿಕ್ ಅಲಿಯಾಸ್ ಜೆಕೆ ಕಾಲಿಗೆ ಈಗ ಗುಂಡೇಟನ್ನ ಹಾರಿಸಿ ಪೊಲೀಸರು ವಶಪಡಿಸಿಕೊಂಡಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಮೈಸೂರಮ್ಮನ ದೊಡ್ಡಿಯಲ್ಲಿ ಈತ ಅವಿತುಕೊಂಡಿದ್ದ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. rowdy sheeter ಈತ ಬಂಧಿಸೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಪೊಲೀಸರ ಮೇಲೆಯೇ ಹಲ್ಲೆಗೆ ಯತ್ನಿಸಿದ್ದಾನೆ. ಆ ಸಂದರ್ಭದಲ್ಲಿ ಆತ್ಮರಕ್ಷಣೆಗಾಗಿ ಈತನ ಮೇಲೆ ಫೈರಿಂಗ್ ಮಾಡಲಾಗಿದೆ. ಈ ಕುರಿತಾಗಿ ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ಮೂರ್ತಿ, ಬೆಳ್ಳಂ ಬೆಳಗ್ಗೆ rowdy sheeter ಕಾಲಿಗೆ ಗುಂಡು ಹಾರಿಸಿದ್ದಾರೆ ಪೊಲೀಸರು. ಸದ್ಯ ಆತನ ಪರಿಸ್ಥಿತಿ ಯಾವ ರೀತಿ ಇದೆ, ಈತ ಯಾವ್ಯಾವ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದ, ಈತನನ್ನ ಯಾವ ರೀತಿ ಬಂಧಿಸಿದ್ರು ಅಂತ ಓವರ್ ಆಲ್ ಡೀಟೇಲ್ಸ್.
ಖಂಡಿತ ಮಧು, ಕಳೆದ ಶನಿವಾರ ನಡೆದಂತಹ ಒಂದು ಆನೇಕಲ್ ಪುರಸಭೆಯ ವಾರ್ಡ್ನ 22ನೇ ವಾರ್ಡ್ನ ಸದಸ್ಯನ ಕೊಲೆ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿರ್ತಕ್ಕಂಥ ಜೆಕೆ ಅಲಿಯಾಸ್ ಕಾರ್ತಿಕ್ ನನ್ನ ಇವತ್ತು ಬೆಳಿಗ್ಗೆ ಆನೇಕಲ್ ಪೊಲೀಸರು ಬಂಧಿಸಲಿಕ್ಕೆ ಹೋಗಿದಂತ ಸಂದರ್ಭದಲ್ಲಿ ಆತ ಪೊಲೀಸರ ಮೇಲೇನೆ ಹಲ್ಲೆ ಮಾಡಲು ಯತ್ನಿಸಿದ. ಹಾಗಾಗಿ ಪೊಲೀಸರು ಒಂದು ಗುಂಡೇಟನ್ನು ಹೊಡೆಯುವ ಮೂಲಕ ಈತನನ್ನ ಬಂಧಿಸಿದ್ದಾರೆ. ಹೀಗಾಗಿ ಈತನನ್ನ ಈಗ NH ಆಸ್ಪತ್ರೆಗೆ, ಅಂದ್ರೆ ನಾರಾಯಣ ಹೃದಯಾಲಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು ಅಲ್ಲಿ ಸೂಕ್ತವಾದ ಚಿಕಿತ್ಸೆಯನ್ನು ಕೂಡ ಕೊಡಲಾಗ್ತಿದೆ. ಈತ ಪ್ರಮುಖವಾಗಿ ಸುಮಾರು ಕೊಲೆ, ಕೊಲೆ ಯತ್ನ ಮತ್ತು ದರೋಡೆ, ಕಳ್ಳತನ ಪ್ರಕರಣಗಳಲ್ಲಿ ಸೇರಿದಂತೆ ಸುಮಾರು 25ಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಈತ ಪ್ರಮುಖ rowdy sheeter ಆಗಿದ್ದ. ಹಾಗಾಗಿ ಮತ್ತೆ ಈಗ ಒಂದು ಕೊಲೆ ಪ್ರಕರಣದಲ್ಲಿ ಕಳೆದ ಸ್ಕ್ರಾಪ್ ರವಿಯನ್ನ ಕೊಲೆಯನ್ನ ಮಾಡ್ತಾರೆ. ಆ ಕೊಲೆ ಪ್ರಕರಣದಲ್ಲಿ ಕೂಡ ಈತ ಒಂದು ಪ್ರಮುಖ ಆರೋಪಿಯಾಗಿದ್ದ. ಹಾಗಾಗಿ ಈತನನ್ನ ಬಂಧಿಸಲು ಹೋದಂತ ಸಮಯ ಖಚಿತ ಮಾಹಿತಿ ಮೇರೆಗೆ, ಅಂದ್ರೆ ಆತ ಇಲ್ಲೇ ಆನೇಕಲ್ ಸುತ್ತಮುತ್ತ ಪ್ರದೇಶದಲ್ಲಿ ಒಂದು ಈ ಆನೇಕಲ್ ಭಾಗ ಏನಿದೆ ಇದೊಂದು ಕಾಡಂಚಿನ ಪ್ರದೇಶ ಆಗಿರೋದ್ರಿಂದ ಇಲ್ಲೇ ಒಂದು ಮೈಸೂರಮ್ಮನ ದೊಡ್ಡಿಯ ಅಲ್ಲಿ ಒಂದು ಕಾಳಂಚಿನ ಪ್ರದೇಶದಲ್ಲಿ ಅವಿತು ಕುಳಿತಿರ್ತಾನೆ. ಪೊಲೀಸರು ಕೂಡ ಒಂದು ಖಚಿತ ಮಾಹಿತಿ ಮೇರೆಗೆ ಈತನನ್ನ ಹಿಡಿಯಲು ಹೋದಾಗ ಪೊಲೀಸರನ್ನ ನೋಡಿದಂತಹ ಜೆಕೆ ಅಲಿಯಾಸ್ ಕಾರ್ತಿಕ್ ಏನಿದ್ದಾರೆ ಏಕಾಏಕಿ ಪೊಲೀಸರ ಮೇಲೆ ಹಲ್ಲೆ ಮಾಡಲು ಯತ್ನಿಸ್ತಾನೆ. ಹಾಗಾಗಿ ಗಾಳಿಯಲ್ಲೂ 3 ಗುಂಡನ್ನು ಹೊಡೆದಂತಹ ಪೊಲೀಸರು ಮತ್ತೆ 4ನೇ ಗುಂಡನ್ನ ಆತನ ಕಾಲಿಗೆ ಹೊಡಿತಾರೆ. ಹಾಗಾಗಿ ಅಲ್ಲೇ ಕಾಲಿಗೆ ಗುಂಡೇಟು ಬಿದ್ದಂತ ಸಂದರ್ಭದಲ್ಲಿ ಅಲ್ಲೇ ಕುಸಿದು ಬೀಳ್ತಾನೆ. ಹೀಗಾಗಿ ಓಡ್ ಬಂದಂತ ಪೊಲೀಸ್ನವರು ಆತನನ್ನ ವಶಕ್ಕೆ ಪಡೆದು ಒಂದು NH ಆಸ್ಪತ್ರೆಗೆ ದಾಖಲಿಸತಕ್ಕಂಥದ್ದು. ಇದೇ ವೇಳೆಯಲ್ಲಿ ಹಲ್ಲೆಗೊಳಗಾದಂತ ಪೊಲೀಸ್ ಪೇದೆ ಯಾರಿದ್ದಾರೆ ಸುರೇಶ್ ಅವರು ಕೂಡ ಅವರನ್ನು ಕೂಡ ಆನೇಕಲ್ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿ ಅವ್ರಿಗೂ ಕೂಡ ಸೂಕ್ತ ಚಿಕಿತ್ಸೆಯನ್ನು ಕೊಡಲಾಗ್ತದೆ. ಹೀಗಾಗಿ ಮೂರನೇ ಬಾರಿಗೆ ಆನೇಕಲ್ನಲ್ಲಿ ಕೂಡ ಒಂದು ಗುಂಡಿನ ಸದ್ದು, ಪೊಲೀಸರ ಗುಂಡಿನ ಸದ್ದು ಕೇಳಿಸಿದ್ದು ಒಂದು ರೀತಿ ರೌಡಿ ಶೀಟರ್ಗಳಿಗೆ ಮತ್ತೆ ಒಂದು ರೀತಿ ಪುಂಡರಿಗೆ ಒಂದು ರೀತಿ ನಡುಕ ಹುಟ್ಟಿಸುವಂತಹ ಪ್ರಸಂಗ ಕೂಡ ನಡೆದಿದೆ ಅಂತ ಹೇಳ್ಬೋದು ಮಧು. ಹೀಗಾಗಿ ಇತ್ತೀಚೆಗೆ ಕೂಡ ಆನೇಕಲ್ ಭಾಗದಲ್ಲಿ ಪುಂಡಾಟಿಕೆ ಮೆರಿತಾ ಇದ್ರು, ಪುಡಾರಿ ರೌಡಿಗಳು ಉಟ್ಕೊಳ್ತಾ ಇದ್ರು, ಲಾಂಗು ಮಚ್ಚುಗಳನ್ನ ರೋಡ್ ನಲ್ಲಿ ಬೀಸ್ತಾ ಇದ್ರು. ಇವ್ರಿಗೆಲ್ಲರಿಗೂ ಕೂಡ ಇದೊಂದು ರೀತಿ ಎಚ್ಚರಿಕೆ ಗಂಟೆ ಆಗಿದೆ ಅಂತಾನೆ ಹೇಳ್ಬೋದು ಮಧು. ಹೀಗಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ಈಗ ಆ ಸ್ಥಳಕ್ಕೆ ASP, additional SP ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೂಡ SP ಆದಂತಹ CK ಬಾಬಾ ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಕೂಡ ಮಾಡಲಿದ್ದಾರೆ Madhu.
Yes, thank you Murthy ನಿಮ್ಮೆಲ್ಲ ಮಾಹಿತಿಗಾಗಿ.
ಮೀಡಿಯಾದವರಪ್ಪ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.